ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಷ್ಟು ದಿನ ಒಂದಷ್ಟು ಹೊರಗಡೆ ದೇವಸ್ಥಾನದ ಹಾಗೆ ಮತ್ತು ಒಂದಷ್ಟು ಜನ ಸಂದರ್ಶನ, ದಸರಾ ಇನ್ನಿತರ ವೀಡಿಯೋಗಳನ್ನು ಮಾಡ್ತಾಯಿದ್ದೆ. ಇವತ್ತು ಮನೆಯಲ್ಲಿ ಫ್ರೀ ಇದೆ, ಮಕ್ಕಳಿಗೂ ಸ್ಕೂಲಲ್ಲಿ ರಜಾ ಇದೆ. ಆದ್ದರಿಂದ ಮನೆಯಲ್ಲಿ ಏನಾದ್ರು ಒಂದು ಅಡುಗೆ ಒಂದು ಮಾಡಬೇಕು ಅಂತಂತ ಅಂದ್ಕೊಂಡು ಬಿಸಿಬೇಳೆಬಾತ್ ಮಾಡೋಣ ಅಂತ ಎಲ್ಲ ಐಟಮ್ಗಳನ್ನ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಬಿಸಿಬೇಳೆಬಾತ್ ಪೌಡರು, ಸ್ವಲ್ಪ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಮೆಣಸಿನಕಾಯಿ, ಬಟಾಣಿ, ಸಾಸಿವೆ ಮತ್ತು ಜೀರಿಗೆ, ಹುಣಸೆ ಹುಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ತರಕಾರಿಯನ್ನು ಹಾಕಿ ಕ್ಯಾರೆಟು, ಬೀನಿಸು, ಬೇಳೆ, ಗೆಡ್ಡೆಕೋಸು, ಟೊಮೊಟೊ ಎಲ್ಲವನ್ನು ಹಾಕಿ ಬೇಯಿಸಿಟ್ಕೊಂಡಿರುವಂಥ ಬೇಳೆ, ಒಂದು ಬಟ್ಲಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಬನ್ನಿ ಅಡುಗೆ ಶುರು ಮಾಡೋಣ. ಮೊದಲಿಗೆ ಸ್ಟವನ್ನು ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಕೊಳ್ಳೋಣ. ನಾವು ಸ್ವಲ್ಪ ಹೆಚ್ಚಾಗಿ ಮಾಡ್ತಿರೋದ್ರಿಂದ ಸ್ವಲ್ಪ ದೊಡ್ಡ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಸ್ವಲ್ಪ ಸಿಡಿಬೇಕು. ಆ ಎಣ್ಣೆ ಕಾವಲ್ಲಿ ಸಾಸಿವೆ ಸಿಡಿದ್ರೆ ಅದ್ರ ರುಚಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕೊಳ್ಳೋಣ. ಜೀರಿಗೆ ಮತ್ತು ಮೆಣಸಿನ್ಕಾಯಿ ಒಂದು 5-6 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ.
ಸ್ವಲ್ಪ ಹಾಗೆ ಹುರ್ಕೋಬೇಕು.
ಸ್ನೇಹಿತರೆ, ನೀಟಾಗಿ ಅದನ್ನು ಸ್ವಲ್ಪ ತಿರಿದುಕೊಳ್ಳಿ. ಅಡುಗೆ ಮಾಡೋದಕ್ಕೆ ನನ್ನ ಜೊತೇಲಿ ನಮ್ಮ ಅಕ್ಕ ಸಪೋರ್ಟ್ ಮಾಡ್ತಾ ಇದ್ದಾಳೆ. ನೀಟಾಗಿ ಎಲ್ಲ ತಿರಿದುಕೊಂಡು ನಂತರ ಇದಕ್ಕೆ
ಎಲ್ಲ ಚೆನ್ನಾಗಿ ಹುರ್ಕೊಂಡು ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ.
ಅರಿಶಿನ ಪುಡಿ ಹಾಕಿದ ನಂತರ ಬಟಾಣಿಯನ್ನು ಹಾಕೋಬೇಕು. ಸ್ನೇಹಿತರೆ, ಹಸಿ ಬಟಾಣಿಯನ್ನು ನೆನೆಸಿಟ್ಕೊಂಡಿರುವಂಥ ಬಟಾಣಿಯನ್ನು ಒಂದು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀವಿ. ಈಗ ನೆನೆಸಿಟ್ಕೊಂಡಿರುವಂಥ ಹಸಿ ಬಟಾಣಿಯನ್ನು ಈಗ ಈ ಒಗ್ಗರಣೆಗೆ ಹಾಕೊಳ್ಳೋಣ. ಸ್ನೇಹಿತರೆ, ಯಾವಾಗಲೂ ಅಡುಗೆ ಮಾಡಿ ಕೊಡ್ತಾರೆ ಮನೆಯಲ್ಲಿ, ನಾವು ತಿಂದು ಆಗಿದೆ ಹೀಗಿದೆ ಅಂತ ಹೇಳ್ತೀವಿ. ಅದೇ ನಾವೇ ಒಂದು ಸಲ ಅಡುಗೆ ಮಾಡಿ ಮನೆಯವ್ರಿಗೆಲ್ಲ ಕೊಟ್ಟು ಹೇಗಿದೆ ಅಂತ ಕೇಳಿದಾಗ ಅವರು ಚೆನ್ನಾಗಿದೆ ಅಂದರೆ ಅದೊಂಥರ ಖುಷಿ. ಅಡುಗೆ ಮಾಡೋದ್ರಲ್ಲಿ ನಿಜವಾಗ್ಲೂ ಒಂಥರ ಖುಷಿ ಇದೆ. ಏನೋ ಒಂಥರ ಇನ್ನೊಬ್ಬರು ನಾವು ಮಾಡಿರೋ ಅಡುಗೆನ ತಿಂದು ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ಏನೋ ಒಂಥರ ಖುಷಿ ಸಿಗುತ್ತೆ ಸ್ನೇಹಿತರೆ.
MTR ಪೌಡ್ರನ್ನ ಹುಣಸೆಹಣ್ಣು ರಸದಲ್ಲಿ
ಸ್ನೇಹಿತರೆ, ಇದು ಹುಣಸೆಹಣ್ಣು ರಸ. ಇದಕ್ಕೆ ಇಲ್ಲಿ ಬಿಸಿಬೇಳೆಬಾತ್ ಪೌಡರ್ ತಗೊಂಡ್ಬಂದಿದ್ದೀವಿ. ಇಲ್ಲಿಗೆ ಹಾಕಿ ಮಿಕ್ಸ್ ಮಾಡ್ಕೋತೀವಿ ಇದನ್ನು.
ಹಾಕಿಬಿಡ್ತೀನಿ. ಎಲ್ಲರಿಗೂ ಜಾಸ್ತಿ ಇದೆ.
ನಾವು ಸ್ವಲ್ಪ ಜಾಸ್ತಿ ಮಾಡ್ತಾ ಇರೋದ್ರಿಂದ ಪೂರ್ತಿ ಒಂದು ಪ್ಯಾಕೆಟನ್ನು ಹಾಕೋತಿದ್ವಿ. ನೀವು ಎಷ್ಟು ಅಳತೆಯಲ್ಲಿ ಮಾಡ್ತೀರೋ ಅಷ್ಟನ್ನು ಹಾಕೊಂಡ್ರೆ ಸಾಕು.
ನೀಟಾಗಿ ಹಾಕಿರೋ ಪೌಡ್ರನ್ನ ಗಂಟಾಗದೇ ರೀತಿಲಿ ನೀಟಾಗಿ ಕಲಿಸ್ಕೋಬೇಕು.
ಹಾಕೋಣ, ಆಮೇಲೆ ಇದನ್ನು ಹಾಕ್ತೀನಿ.
ಸ್ನೇಹಿತರೆ, ಬೇಯಿಸಿಟ್ಕೊಂಡಿರೋಂಥ ಬೇಳೆ ಮತ್ತು ತರಕಾರಿ, ಕ್ಯಾರೆಟು, ಬೀನಿಸು ಮತ್ತು ಗೆಡ್ಡೆಕೋಸು, ಟೊಮೊಟೊ, ಈರುಳ್ಳಿ ಎಲ್ಲನೂ ಹಾಕಿ ಬೇಯಿಸಿಟ್ಕೊಂಡಿದ್ದೀವಿ. ಈಗ ಇದನ್ನು ಈ ಮಿಶ್ರಣಕ್ಕೆ ಹಾಕಬೇಕು.
ಸ್ನೇಹಿತರೆ, ಬೇಯಿಸಿಟ್ಕೊಂಡಿರುವಂಥ ತರಕಾರಿ ಮತ್ತು ಬೇಳೆಯನ್ನು ಇದಕ್ಕೆ ಹಾಕೋತಾ ಇದ್ದೀವಿ. ಇದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ನೇಹಿತರೆ, ಈ ಅಡುಗೆ ಮಾಡೋದು ಅಂದರೆ ಒಂಥರ ಇಷ್ಟ, ಆದರೆ ಮಾಡೋಕ್ಕೆ ಕಷ್ಟ. ಯಾಕಂದರೆ ಆ ಮನಸ್ಸು ಮಾಡಬೇಕು ಅಡುಗೆ ಮಾಡೋಕ್ಕೆ. ನಾವು ಸಾಮಾನ್ಯವಾಗಿ ಯಾವಾಗಲೂ ಮನಸ್ಸು ಮಾಡಲ್ಲ. ಅಪರೂಪಕ್ಕೆ ಏನೋ ಇವತ್ತು ಮಾಡಬೇಕು ಅನ್ನಿಸ್ತು. ಮಕ್ಕಳಿಗೆಲ್ಲ ಸ್ಕೂಲ್ ರಜೆ ಇದೆ, ಹಾಗೆ ನಾನು ಮನೇಲೇ ಇದ್ದಿದ್ದರಿಂದ ಇವತ್ತು ಬೇರೆ ಥರ ಒಂದು ಕಂಟೆಂಟ್ ಕೊಡೋಣ, ಒಂದು ಅಡುಗೆ ಕಂಟೆಂಟು ನಾನು ಮಾಡಿ ನನ್ನ ಯೂಟ್ಯೂಬ್ ಚಾನಲ್ ಹಾಕೋಣ ಅಂತ ಮಾಡಿದ್ದೀನಿ. ಸ್ನೇಹಿತರೆ, ಈಗ ಹುಣಸೆಹಣ್ಣು ರಸದ ಜೊತೆಗೆ ಮಿಕ್ಸ್ ಮಾಡಿಕೊಂಡಿರುವಂಥ ಬಿಸಿಬೇಳೆಬಾತ್ ಪೌಡರ್ ಇದನ್ನು ಹಾಕ್ತಾ ಇದ್ದೀನಿ ಇಲ್ಲಿಗೆ.
ಬಿಸಿಬೇಳೆಬಾತ್ ಪೌಡರ್ ಮತ್ತು ಹುಣಸೆಹಣ್ಣು ನೀರನ್ನು ಹಾಕ್ತಾ ಇದ್ದೀವಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಸ್ನೇಹಿತರೆ, ಹಾಗೆ ಆ ಬಿಸಿಬೇಳೆಬಾತ್ ಪೌಡರ್ ಮತ್ತು ಹುಣಸೆ ರಸದ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ನೀರನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಕುದಿಯೋಗೆ ಬಿಟ್ಬಿಡಬೇಕು.
ಈಗ ಇದು ಚೆನ್ನಾಗಿ ಕುದಿ ಬರೋ ತನಕ ಮುಚ್ಚಿಟ್ಬಿಡೋಣ. ಕುದಿ ಬಂದಮೇಲೆ ಉಪ್ಪಾಕಿ ಮತ್ತೆ ಬೇಯಿಸ್ಕೋಬೇಕು. ನಂತರ ಇಲ್ಲಿ ಕುಕ್ಕರ್ನಲ್ಲಿ ಅನ್ನ ಮಾಡಿ ಇಟ್ಕೊಂಡಿದ್ದೀವಿ. ಕುದಿ ಬಂದಮೇಲೆ ಈ ಅನ್ನನ ಅಲ್ಲಿಗೆ ಮಿಕ್ಸ್ ಮಾಡಬೇಕು.
ಆ ಬೇಳೆ, ಆ ತರಕಾರಿ, ಆ ಮಸಾಲೆ ಎಲ್ಲ ಬೇಯ್ತಿರೋ ಬಿಸಿಬೇಳೆಬಾತ್ ಸ್ಮೆಲ್ಲು ಬರ್ತಾ ಇದೆ, ಘಮ ಘಮ ಅಂತ ಬರ್ತಾ ಇದೆ ಸ್ನೇಹಿತರೆ. ಬನ್ನಿ ನೋಡೋಣ.
ಈ ಕುದಿ ಬಂದಿದೆ, ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ. ಬೆಲ್ಲ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು, ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕೊಳ್ಳೋದು.
ಸ್ವಲ್ಪ ಬಟಾಣಿನೂ ಹೇಳು ಅಂದ್ರೆ ನೀನು ಹಿಂಗಂತೀನಿ. ಬಟಾಣಿ ಹಾಕಿರೋದನ್ನ ಹೇಳ್ಬೇಕು, ಯಾಕಂದ್ರೆ ಅದಕ್ಕೂ ಒಂಚೂರು
ಈಗ ಇದಕ್ಕೆ ತುಂಬ ಗಟ್ಟಿ ಇದೆ, ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು
ಅನ್ನ ಹಾಕ್ತೀನಿ.
ನೋಡಿ, ನೀರು ಹಾಕ್ಕೊಂಡು ಈಗ ಅನ್ನ ರೆಡಿ ಇದೆ. ಈಗ ಅನ್ನನ ಇಲ್ಲಿಗೆ ಮಿಕ್ಸ್ ಮಾಡ್ಕೋಬೇಕು.
ಹಾಕ್ಲಾ ಇಲ್ಲ?
ಹಾಕು ಸ್ವಲ್ಪ. ಕುದಿ ಬಂದಿದೆ, ಅನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿ ರುಚಿಯಾದ ಬಿಸಿ ಬಿಸಿಯಾದ ಬೇಳೆಬಾತ್ ರೆಡಿ ಆಗ್ತಾ ಇದೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಬಂದಮೇಲೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು. ಈಗ ಬೇಳೆಬಾತ್ ರೆಡಿ ಇದೆ. ಬನ್ನಿ ಎಲ್ಲ ಒಟ್ಟಿಗೆ ತಿಂಡಿ ತಿನ್ನೋಣ, ಬಿಸಿ ಬಿಸಿ ಬೇಳೆಬಾತ್.
ಸ್ನೇಹಿತರೆ, ಬೇಳೆಬಾತ್ ಜೊತೆಗೆ ಬಿಸಿ ಬಿಸಿಯಾಗಿ ಮೆಣಸಿಕಾಯಿ ಬಜ್ಜಿ ಮತ್ತು ಹೂಕೋಸಿನ ಬೋಂಡವನ್ನು ಮಾಡಿದ್ದಾರೆ. ಹಾಗೆ ಈರುಳ್ಳಿ ಬಜ್ಜಿ, ಸ್ವಲ್ಪ ಬೂಂದಿ ತಗೊಂಬಂದಿದೆ. ಬಿಸಿಬೇಳೆಬಾತ್ ಮೇಲೆ ಬೂಂದಿ ಇದ್ರೇ ಆ ರುಚಿ ಚೆನ್ನಾಗಿರುತ್ತೆ. ಬನ್ನಿ ರುಚಿ ನೋಡೋಣ.
ತಿಂದ್ರಾ?
ಹಾಕಿ ಬಿಸಿ ಬಿಸಿ ಬೇಳೆಬಾತ್ಗೆ ಬೂಂದಿ. ಚೆನ್ನಾಗಿ ಹೇಗಿದೆ ಟೇಸ್ಟು? ನಾನೇ ಮಾಡಿರೋದು.
ಚೆನ್ನಾಗೈತೆ.
ನಿಜವಲ್ಲ?
ಹ್ಞೂ.
ಬಿಸಿ ಬಿಸಿ ಬೇಳೆಬಾತ್, ಚಳಿಗೆ ಬಿಸಿ ಬಿಸಿ ಬೇಳೆಬಾತ್ ತಿಂತಾ ಇದೀವಿ.
ಇವನ್ನೇ ಮಾಡ್ಬಿಟ್ಟಿನಿ. ಏ ಪ್ರಭಿ, ಯಾವತ್ತ ನಂಗೇನಂತ ನಾಳೆನೋ ತಿನ್ನು. ಏನಿದೆ?
ಸಖತ್ತಾಗೈತೆ ತಿನ್ನು, ಸೂಪರ್ ಆಗೈತೆ ಬೇಳೆಬಾತು.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.